ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನಿನಿ ಕಾಂಡೆರ್ದಿಂಚಿ ವೀಡಿಯೋನು ಸುರು ಮಲ್ದೆ. ಇನಿ ಆಟಿ ತಿಂಗೊಲ್ದ ಸಂಕ್ರಾಂತಿದ ಒಂಜಿ ವಿಶೇಷ ವ್ಲಾಗ್ ಎಂದು ಪನೊಂದುಲ್ಲೆ. ದಾಯೆ ಆಟಿ ತಿಂಗೊಲ್ ಪನ್ಪಿನ ತುಳುವೆರೆಗ್ ಬಾರಿ ಒಂಜಿ ಪ್ರಾಮುಖ್ಯತೆ ವಾಯಿನ ಒಂಜಿ ತಿಂಗೊಲಿಂದೆ ಪನ್ಪೆರ್. ಇನಿತ ಸಂಕ್ರಾಂತಿ ಕಡತಿ ಬೊಕ್ಕ ಆಟಿ ತಿಂಗೊಲು ಅಂಚಾದ್ ಆಟಿ ತಿಂಗೊಲ್ದ ಸಂಕ್ರಾಂತಿ ಎಂದು ಪುಗರ್ತೆ ಪಡೆಯೊಂದುಂಡು ನಮ್ಮ ತುಳುನಾಡುಡು. ಅಂಚಾದ್ ಇನಿ ಸಂಕ್ರಾಂತಿದ ಕಾಂಡೆ ಲಕ್ಕದ್ ಯಾನಿನಿ ಬೆಂದೂರು ಬೆಚ್ಚ ದೀತೆ ಜೋಕ್ಲೆಗ್ ಮೀಯರೆ ಎಂಕ್ಲೆ ಮೀಯರೆ ಮಾತ. ಅಂಚ ಇನಿ ಸಂಕ್ರಾಂತಿದ ಪೂಜೆ ಆವರುಂಡು ದೈವೊಲೆಗ್ ಮಾತ. ಅಂಚಾದ್ ಸುರುಕಾದ್ ಬೆಂದೂರು ಬೆಚ್ಚ ದೀವೊಂದೆ. ಬರ್ಸಲ ಬರ್ಪುಂಡು ಪಿದಯ್ಡ್, ಅಂಚಾದ್ ಬೆಂದೂರ್ಲ ಸಮ ಬೆಚ್ಚ ಆವೊಂದಿಜ್ಜಿ. ಕೋಡೆ ಬಯ್ಯಡ್ ಅರಿನ ಅಂಚಿದಿತ್ತೆ ಇನಿ ಸಂಕ್ರಾಂತಿದ ಲೆಕ್ಕೊಡು ತೆಕ್ಕರ್ದ ಅಡ್ಡೆ ಮೈಪುಗ ಪಂದ್. ಅಂಚ ತೆಕ್ಕರ್ದಡ್ಡೆ ಮಲ್ಪಂದೆಲ ಮಸ್ತ್ ದಿನ ಆಂಡ್. ಅಂಚ ಮೀರ್ ಕೋಡೆ ಬರ್ನಗ ತೆಕ್ಕರೆ ಕನದಿತ್ತೆರ್. ಇತ್ತೆ ನೆಟ್ಟ್ ಮೂಜಿ ತೆಕ್ಕರೆಡ್ ರಡ್ಡ್ ತೆಕ್ಕರೆನ್ ಅಡ್ಡೆಗಿಂದ್ ಪಾಡೊಂದೆ, ಬೊಕ್ಕೊಂಜಿ ದೀಪೆ ಯಾನ್. ಅಂಚಿತ್ತೆ ಮೂಜಿ ತೆಕ್ಕರೆನ್ ಮಲ್ತಂಡ ಜಾಸ್ತಿ ಆಪುಂಡು, ಅಂಚಾದ್ ರಡ್ಡ್ ಯಾವುಂಡು ಪಂದ್ ಎನ್ನುದೆ. ಅಂಚ ಇನಿತೊಂಜಿ ವ್ಲಾಗ್ ಮಾತೆರ್ಲ ಫುಲ್ ತೂದು ಸಪೋರ್ಟ್ ಕೊರ್ಲೆ. ಕಾಂಡೆಂತು ಬರ್ಸ ಬುಡೊಂದೇ ಇಜ್ಜಿ, ಕಾಂಡೆ ಬರ್ಸ ಅಂತೂ ಬರೊಂದೇ ಉಂಡು. ಇನಿ ಸಂಕ್ರಾಂತಿ ನನ ಗೊತ್ತುಜ್ಜಿ ಇನಿ ಏತ್ ಬರ್ಸ ಬರ್ಪುಂಡು. ಅಂಚ ಇತ್ತೆ ತೆಕ್ಕರೆದ ಮಾತ ಚೂಲಿನ್ ಗೆತ್ತುದು ಪಿರೆಸೊಂದುಲ್ಲೆ. ತಾರೆನ್ ಪಿರೆ ದೀತೆ. ನೆಕ್ಕ್ ತೆಕ್ಕರೆದ ಅಡ್ಡೆ ಮಲ್ಪೆರೆ ದಾಲ ಹೆಚ್ಚಿ ಕೆಲಸ ಇಜ್ಜಿ, ರಪ್ಪ ಆಪುಂಡು ಮಾತ್ರ. ನಮ್ಮ ತುಳುವೆರ್ನ ಸಾಂಪ್ರದಾಯಿಕ ತಿಂಡಿ ಇಂದೆ ಪನ್ಪೆರ್ ಈ ಒಂಜಿ ತೆಕ್ಕರೆದ ಅಡ್ಡೆ ಮಣ್ಣಿ ಮಾತ ಪನ್ಪೆರ್ ನೆಕ್ಕ್. ಅಂಚಾದ್ ಇತ್ತೆ ತೆಕ್ಕರೆನ್ ಮೂರ್ದು ಬೊಂಡುದೊಟ್ಟಿಗೆ ಮೂರ್ದು ದೀತೆ ಯಾನ್. ಬೊಂಡು ಪಾಡೊಡು ನಮ ಮಸ್ತ್ ತಂಪು. ಕೆಲವೆರ್ ಬೊಂಡು ಗೆತ್ತ್ ಗೆತ್ತ್ ಪಾಡುವೆರ್, ಯಾನ್ ಬೊಂಡು ಗೆಪ್ಪುಜಿ ತೆಕ್ಕರೆದ. ನೆಕ್ಕ್ ಅರಿ ಪಾಡೊಂದು ತಾರೆ ಪಾಡೊಂದು ಬೆಲ್ಲ ರುಚಿಗ್ ತಕ್ಕಂತೆ ಉಪ್ಪು ನೀರು ಒಂತೆ ಪಾಡೊನೊಡು. ದಾಯೆ ಪನ್ನಗ ನಮ್ಮ ತೆಕ್ಕರೆಡ್ ಮಸ್ತ್ ನೀರು ಉಪ್ಪುಂಡು, ಅಂಚಾದ್ ಮಸ್ತ್ ನಿರ್ಪಟಾದ್ ಪೋರೆ ಬಲ್ಲಿ ಒಂಜಿ ಬಂದ ಅದಗ ಅಡ್ಡೆ ಆತ್ ಲಾಯ್ಕ್ ಆದ್ ಬರ್ಪುಜಿ, ಅಂಚ ಹದ ಆದ್ ಉಪ್ಪೊಡು. ಅಂಚ ಉಂದೆನ್ ಮಾತ ಪಾಡೊಂಡೆತೆ ಇತ್ತೆ ಉಂದೆನ್ ಕಡೆದ್ ಕನವೊಡು, ನೈಸ್ ಮಲ್ತನ ಕಡೆದ್ ಕನವೊಡು. ಅಂಚ ಉಂದೆನ್ ಕಡೆದ್ ಕನೈದೆ. ಇತ್ತೆ ಉಂದೆನ್ ತಪಲೆಗ್ ಪಾಡೊಂದುಲ್ಲೆ. ನನ ತೊಂದುರು ಬೇಯರೆ ತೊಂದುರು ಬೆಚ್ಚ ಆವರೆ ದೀವೊಡು ನೀರು ದೀದ್. ತೊಂದುರು ನೀರು ಬೆಚ್ಚ ಆಯಿ ಬೊಕ್ಕ ಒಂಜಿ ಬಟ್ಟಲ್ಗ್ ತಾರೆದೆಣ್ಣೆನ್ ಪಾಡೊಂದು ಈ ಒಂಜಿ ತೆಕ್ಕರೆದ ಅಡ್ಡೆದ ಬಂದನ್ ಮೈತೊಡು. ಒಂತೆ ಬಂದ ಜಾಸ್ತಿ ಒರಿಂಡು, ಅಂಚಾದ್ ಕುಡೊಂಜಿ ಬಟ್ಟಲ್ಗ್ಲ ಮೈತೊಂಡೆ. 10 ನಿಮಿಷ ದೀಂಡ ಯಾವು, 10 ನಿಮಿಷ ಬೇಯರೆ ಬುಂಡ ಯಾವುಂಡು. 10 ನಿಮಿಷಡ್ ಬೊಕ್ಕ ಗೆತ್ತೊಂದುಲ್ಲೆ. ಬೆಚ್ಚ ಬೆಚ್ಚ ಉಂಡು. ಜೋಕುಲೆಗ್ ಪೊರ್ತುಲ ಆಂಡ್. ಜೋಕುಲೆನ್ ಮೀಪದ್ ತಯಾರ್ ಮಲ್ದೆ. ಜೋಕುಲೆ ಶಾಲೆ ಪೋರುಂಡು. ಅಂಚ ಜೋಕುಲೆಗ್ ನನ ರೆಡಿ ಮಲ್ಪೊಡು, ತಿಂಡಿ ಪೂರ ಆವೊಡು. ಮಸ್ತ್ ವ್ಲಾಗ್ ನೆಟ್ಟ್ ಮಲ್ಪರೆ ಆತುಜಿ ಎಂಕ್ ವೀಡಿಯೋ. ಯಾನ್ ವೀಡಿಯೋ ಮಲ್ತೊಂದು ಕುಲ್ಲೆರ್ನ ಬೇಲೆ ಆಪುಜಿ ಕಾಂಡೆದ. ಅಂಚ ಜೋಕುಲೆಗ್ ಉಂದು ಚಪ್ಪೆ ಆಯಿ ಬೊಕ್ಕ ತೆಕ್ಕರೆದಡ್ಡೆ ಪಾಡ್ದ್ ಕೊರೊಂದುಲ್ಲೆ ಪ್ಲೇಟ್ಗ್. ಅಂಚ ಸಾನ್ನಿಧ್ಯಗ್ ಮೂಜಿ ಪಾಡಿ, ಧ್ರುವಿಗ್ ರಡ್ಡ್ ಪಾಡಿ. ಧ್ರುವಿ ಪಂಡೆ ಎಂಕ್ ಅಮ್ಮ ಎಂಕ್ಲ ಒಂಜಿ ಬೋಡು, ಆಯ್ನ ಕೌಂಟ್ ಮಿಸ್ ಆರೆ ಬಲ್ಲಿ, ಅಂಚ ಮೂಜಿ ತಿನ್ಪೆಂಡೆ. ಆಯೆ ತಿನ್ಪುಜಿ ಪೊಕ್ಕಡೆ ಅನ್ಪಿನಿ. ಜೋಕುಲ್ಲ ರೆಡಿ ಆದ್ ಶಾಲೆಗ್ ಪೋಯೆರ್. ಯಾನ್ ಐಡ್ ಬೊಕ್ಕದ ವೀಡಿಯೋನು ಮಲ್ತೊಂದುಲ್ಲೆ.
ಕಜ ಬರ್ತದ ನೆಲ ಒಚ್ಚಿದ್ ಮೀದ್ ದೇವೆರೆಗ್ ಇತ್ತೆ ದೀಪ ಪಾಡೊಂದುಲ್ಲೆ. ಇನಿ ಸಂಕ್ರಾಂತಿ ಅಂಚ ಇನಿ ಕಾಂಡೆ ಮೇರ್ ಬೇಗ ಪೋದು ಇನಿ ದೇವೆರ್ ನೀರು ಕನದಿತ್ತೆರ್. ಇತ್ತೆ ಇಡೀ ಇಲ್ಲಗ್ ದೇವೆರ್ ನೀರು ತಲ್ಪರುಂಡು. ಅವು ದಾಯೆಗ್ ಇನಿ ದೇವೆರ್ ನೀರು ತಲ್ಪೊಡು ಪಂದ್ ಯಾನ್ ಈ ಒಂಜಿ ವ್ಲಾಗ್ ಡ್ ಪನ್ಪೆ ನಿಗಲೆಗ್.
ಬರಿಟ್ ಕುಲ್ಲು ಪೋ, ಬರಿಟ್ ಕುಲ್ಲು ಪೋ. ಲಕ್ಕ ಅಲ್ತರ್ದು ಲಕ್ಕ ಲಕ್ಕ ಬನ್ನೆತ. ಅವ್ಳು ಬರಿಟ್ ಕುಲ್ಲು, ಬರಿಟ್ ಕುಲ್ಲು ಪೋ, ಕುಲ್ಲ. ನಡೂಟ ಆಡತ ನಡೂಟ ನಿಕ್ಕು ಕುಲ್ಲಡತ ನಿಕ್ಕು ಬರಿಟ್ ಕುಲ್ಲ ಏನಾಪು ನಿಕ್ಕು?
ಎಂಕಲೆಗ್ ಇನೀತ ಒಂಜಿ ಸಂಕ್ರಾಂತಿ ಒಂಜಿ ವಿಶೇಷ ಅಂಚನೆ ಎಂಕಲ್ನ ಒಂಜಿ ದೈವದ ಕೋಣೆಡ್ ಒಂಜಿ ಪೊರ್ಲೇ ಬೇತೆನೆ ಆತುಂಡು ಈ ಸಲ.
ದೈವದ ಒಂತೆ ಒಂದು ದಿಕ್ಕು ಅಂಚಿಂಚಿ ಇತ್ತುಂಡು. ಅವೇನು ತೆರಿನಕಲ್ನ ಕೇಂದ್ ಪ್ರಕಾರ ಅವೇನು ಸರಿ ದಿಕ್ಕು ಸರಿ ಮಲ್ತಿನ ಮಲ್ತಿ ಬೊಕ್ಕ ಮಿತ್ತ್ ಆಂಡ್ ಮಿತ್ತ್ ಮಲ್ತಿನ.
ದೈವದ ಒಂಜಿ ಜಾಗೆ ಮಾತ ಬೇತೆ ಬೇತೆನೆ ಇತ್ತುಂಡು. ಅವೆನ್ ಇಂಚನೆ ದೀವೊಡು ಇಂಚನೆ ಮಲ್ಪೊಡು ಪಂದ್ ಇತ್ತುಂಡು. ಆಂಡ ಅವು ಐಕ್ ಪೊರ್ತೆ ಬತ್ತಿತ್ತುಜಿ. ಆಂಡ ಇನಿ ಪೊರ್ತು ಬತ್ತಿನಿ ಪನೊಲಿ. ಎನ್ನ ಕಂಡನಿ ಮೊರಣಿ ರಜೆ ಮಲ್ತುದು ಈ ಉಂದೇ ಕೆಲಸ ಮಲ್ತೊಂದಿತ್ತಿನಿ. ಆ ಪಂಡೆ ನಿಗಲ್ಡ ಇಲ್ಲಡ್ ಕೆಲಸ ಉಂಡು ಪಂದ್. ಅಂಚ ಮದನಕಾಯಿನ್ ಕುಲ್ಲಾದ್ ಐಕ್ ಪೈಂಟ್ ಮಲ್ತುದು ಅವು ಪೂರ ಕೆಲಸ ಮಲ್ತೆರ್. ಐಡ್ ಬೊಕ್ಕ ದೇವೆರ್ ನೀರು ಕನತ್ ತಲ್ಪೊಡಿಂದ್ ಪಂದಿತ್ತೆರ್ ದೈವೊಗು ಮಲ್ಪರೆ ಬೈದಿನಾರ್. ಅಂಚ ಆರ್ ಪನ್ಲೆಕ್ಕನೆ ಮಾತ ಮಲ್ತೊಂದು ಬೈದೆರ್. ದೈವದ ಚಾಕಿರಿ ಮಲ್ಪರೆಗ್ಲ ಪುಣ್ಯ ಬೋಡುಗೆ, ಅವು ಮಾತೆರೆಗ್ಲ ಐತ ಪುಣ್ಯ ತಿಕ್ಕುಜಿ. ಅಂಚ ಎಂಕಲ್ನ ಸಂಕ್ರಾಂತಿದ ಪೂಜೆ ಆಯಿ ಬೊಕ್ಕ ಇನಿ ತೆಕ್ಕರೆ ದಡ್ಡೆ ದೊಟ್ಟುಗು ಚಾ ಪರೊಂದುಲ್ಲ. ಅಂಚಾದ್ ಐಡ್ ದುಂಬು ದಾಲ ಇಜ್ಜಿ, ಖಾಲಿ ಒಂಜಿಡಿತ್ತ. ಸಂಕ್ರಾಂತಿ ಪೂರ ಆನಗ ಗಂಟೆ ಪತ್ತರೆ ಆವೊಂದು ಬತ್ತುಂಡು. ಅಂಚ ಪತ್ತರೆ ಗಂಟೆ ಆವೊಂದು ಬತ್ತುಂಡು. ಅಂಚ ಇನಿ ಸಂಕ್ರಾಂತಿದ ಒಂಜಿ ಪೊರ್ಲುಡೆ ಆಂಡ್. ಉಂದು ಬಯ್ಯದ ವಿಡಿಯೋ. ಧ್ರುವಿ ಶಾಲೆಡ್ದ್ ಬರ್ನನೆ ಪಾಪ ಆಯಗ್ ಜ್ವರ. ಇನಿ ಶಾಲೆಡ್ ಫುಲ್ ನಿದ್ರೆನೆಗೆ ಆಯಗ್ ಮಸ್ತ್ ಡಲ್ ಇತ್ತೆ. ಕಾಂಡೆ ಒಲ್ಲ ಬರ್ಸಗ್ ಮೀಪೈನಲ ಆಯ್ಜ ದಾನೆ, ಅಂಚಾದ್ ಮರ್ದ್ ಕೊರ್ದು ಜೈದೆ. ಅಂಚ ರೂಮುಡು ಫುಲ್ ಮೂಜಿ ಬಲ್ಲನ್ ಕಟುದೆ. ಪಿದಯಿಡ್ ಬರ್ಸ ಬರ್ಪಿನೆಟ್ ಕುಂಟು ನುಂಗುಜಿ, ಕುಂಟು ರಾಶಿ ಇಂಚಿಡ್ ಅರ್ಧೊನು ಇಂಚಿಡ್ ಕುಂಟು ನುಂಗುಜಿ. ಉಂದೇ ಒಂಥರ ಟಾರ್ಚರ್ ಆದ್ ಪೋದಿತ್ತುಂಡು ಎಂಕ್. ಅಂಚಾದ್ ರೂಮುಡು ಒಂಜಿ ಮೂಜಿ ಬಲ್ಲ್ ಕಟುದು ಫ್ಯಾನ್ ಚಾಲು ಮಲ್ತೀಂಡ ಲಾಯ್ಕ್ ನುಂಗುಂಡು ಪಂದ್. ಇಜ್ಜಿಂಡ ಜೋಕುಲ್ನ ಕುಂಟ್ಲ ನುಂಗುಜಿ, ನಮ್ಮ ಕುಂಟ್ಲ ಒಂಥರ ವಾಸನೆ ಬರ್ಪುಂಡು. ಎಂಕುಲು ಜೆಪ್ಪುನಗ ಎಂತ ಫ್ಯಾನ್ ಬಂದ್ ಮಲ್ತ್ ಜೆಪ್ಪುವ, ದಾಯೆ ಪಂಡ ಆತ್ ಚಳಿ ಇಪ್ಪುಂಡು. ಅಂಚ ರೂಮುಡು ರಾತ್ರಿ ಇಡೀ ಫ್ಯಾನ್ ಚಾಲು ದೀವರೆ ಆಪುಂಡು ಪಂದ್.
ರೂಮುಡು ಮಾತ ಬಲ್ಲುಲೆನ್ ಮಾತ ಕಟುದು ಪಾಡಿಯೆ. ಮೂಲೆಂತು ರೂಮುಡು ಏರ್ಲ ಜೆಪ್ಪುಜಿ ಎಂಕುಲು. ಗಂಟೆ ಇತ್ತೆ 7:20 ಆಂಡ್. ಕಾಂಡೆ 10 ಗಂಟೆಗ್ ದೀಪ ಪಾಡ್ದು ಪೋತೆರ್. ಅಂಚ ಬಯ್ಯಡ್ 8 ಗಂಟೆ ಮುಟ ಅರ್ಲೊಂದು ಇತ್ತುಂಡು ದೈವದ ಕೋಣೆಡ್ ದೀಪ. ಅಂಚ ಉಂದು ಅಪ್ಪೆನ ಒಂಜಿ ಮದನಕಾಯಿಡ್ ಅರ್ಲುನಂಚಿನ ದೀಪ. ಅಂಚಾದ್ ದೈವ ದೇವೆರ್ನ ಕಲೆ ಕಾರಣಿಕ ಪನ್ಪಿನ ಉಂದುವೇ. ದೈವ ದೇವೆರ್ ನಮ ಸತ್ಯೊಡು ನಡತ ಪಂದಾಂಡ ನಮನ ಸತ್ಯದ ತಾದಿಡ್ ಕೈ ಪತುದು ದುಂಬು ಕೊನಪೆರ್ಗೆ. ಅಂಚ ನಮ ನ್ಯಾಯೊಡು ಉಪ್ಪೊಡು, ಅನ್ಯಾಯೊಡು ಉಪ್ಪರೆ ಬಲ್ಲಿ ಪನೊಂದು ಈ ಒಂಜಿ ವೀಡಿಯೋಡು ಮುಗಿತೊಂದುಲ್ಲೆ. ದೈವ ದೇವೆರ್ ಮಾತೆರೆನ್ಲ ಎಡ್ಡೆ ಮಲ್ಪಡ್.